ಸೇಡಂ ತಾಲೂಕು ಆಸ್ಪತ್ರೆಯಲ್ಲಿ ಕಾರ್ಯನಿರತ ವೈದ್ಯ ಡಾಕ್ಟರ್ ಗೌತಮ್ ಹಾಗೂ ಸಿಬ್ಬಂದಿಗಳ ಮೇಲೆ ನಡೆದ ಹಲ್ಲೆ ಅಮಾನವೀಯ ಹಲ್ಲೆಯನ್ನು ಖಂಡಿಸಿ ಹಲ್ಲೆಗೈದ ಕಿಡಿಗೇಡಿಗಳ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘದಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು ಇಪ್ಪತ್ಮೂರು ರಾತ್ರಿ ಮಂಗಳವಾರದ ನಡೆದಂತ ಅಮಾನವೀಯ ಘಟನೆಯನ್ನು ಖಂಡಿಸಿ ಇವತ್ತ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಮನವಿ ಪತ್ರ ಕೊಟ್ಟಿವಿ ಏನ್ ಮನವಿ ಪತ್ರ ಈ ಥರ ಅಂದ್ರೆ ಅವಚ್ಯ ಶಬ್ದಗಳನ್ನು ಬೈದು ನಿಂದನೆ ಮಾಡಿ ನಮ್ಮ ಡಾಕ್ಟರ್ ಗೌತಮ್ ಅವರಿಗೆ ಮತ್ತು ಅಲ್ಲಿರುವಂಥ ಎಲ್ಲ ಮನ ಮನಬಂದಂತೆ ಥಳಿಸಿ ಅವರನ್ನು ಬೈದು ಅಂದ್ರೆ ಅಲ್ಲಿ ಹಲ್ಲೆ ಮಾಡಿದಾರೆ ಈ ಹಲ್ಲೆಯನ್ನು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದಿಂದ ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ ಇನ್ನು ಮುಂದೆ ಸರ್ಕಾರಿ ನೌಕರರ ಮೇಲೆ ಈ ಥರ ಯಾವುದೇ ರೀತಿ ಹಲ್ಲೆಗಳಾಗಲಿ ಆಮೇಲೆ ಅಥವಾ ಎಂಥದ್ರೆ ಅವಚ ಶಬ್ದಗಳ ಬೈಗಳಾಗಲಿ ಯಾರೇ ಬೈದ್ರ ಏನೇ ಮಾಡಿದ್ರೂ ಕೂಡ ಸರ್ಕಾರ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅದರ ಜೊತೆಗೆ ಸೂಕ್ತವಾದ ರಕ್ಷಣೆಯನ್ನು ನೀಡಬೇಕು ಸರ್ಕಾರಿ ನೌಕರ ಬಾಂಧವರಿಗೆ ಇದು ಎಲ್ಲ ಜಿಲ್ಲೆ ಮತ್ತು ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗಬೇಕು ಆಮೇಲೆ ಆ ಹಲ್ಲೆಗೈದಂಥ ಕ್ರಿಮಿನಲ್ಸ್ಗಳಾಗಲಿ ಅಥವಾ ಅವರು ಅಪರಾಧಿಗಳಾಗಲಿ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡ್ಮೇಕೆ ರಾಜ್ಯಾದ್ಯಂತ ಇರುವಂಥ ಯಾರು ಆ ಥರ ಮಾಡ್ತಿರುವಂಥ ವ್ಯಕ್ತಿಗಳಿಗೆ ಪಾಠ ಕಲಿಸ್ದಂಗೆ ಆಗಬೇಕು ಇನ್ನು ಮುಂದೆ ಸರ್ಕಾರಿ ನೌಕರು ಬಾಂಧವ್ರಿಗೆ ಹೊಡೆದರೆ ಅಥವಾ ವೈದ್ಯರಿಗೆ ಹೊಡೆದರೆ ವೈದ್ಯದ ವೈದ್ಯ ಹಾಸ್ಪಿಟಲಲ್ಲಿರುವಂಥ ಕೆಲಸ ಮಾಡುವಂಥಿರುವ ಸಿಬ್ಬಂದಿಗಳಿಗೆ ಹೊಡೆದರೆ ಈ ಥರ ಕಠಿಣ ಶಕ್ತಿ ಆಗ್ತದಂತ ಅವರ ಹೆದರಿ ಅವರಿನ್ ಮುಂದೆ ಇಂಥ ಘಟನೆಗಳನ್ನು ಮಾಡದೆ ಹಂಗೆ ನೋಡ್ಕೋಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಸನ್ಮಾನ್ಯ ಸಚಿವರಿಗೂ ಶಾಸಕರಿಗೂ ಮುಖ್ಯಮಂತ್ರಿಗವ್ರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳವ್ರಿಗೂ ಮನವಿ ಕೊಟ್ಟಿದ್ದೀವಿ ಅದೇ ಥರ ಈಗ ಇನ್ನು ಮುಂದೆ ಏನೇ ಘಟನೆಗಳಾದರೂ ನಮ್ಮ ಸರ್ಕಾರಿ ನೌಕರರ ಬಾಂಧವರ ಪರವಾಗಿ ನಮ್ಮ ಎಸ್ ಸಿ ಎಸ್ ಟಿ ನೌಕರ ಸಂಘ ಬೆನ್ನೆಲವಾಗಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ನನ್ನ ಹೆಸರು ಮಹೇಶ್ ಹುಬ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಷತ್ ಪಂಗಡ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರ ಮತ್ತು ಕರ್ನಾಟಕ ರಾಜ್ಯ ರಾಜ್ಯಾಧ್ಯಕ್ಷ ಇಪ್ಪತ್ತ್ಮೂರು ಜುಲೈರಂದು ರಾತ್ರಿ ಮಂಗಳವಾರ ರಾತ್ರಿ ಎಂಟು ಗಂಟೆ ಸುಮಾರು ಡಾಕ್ಟರ್ ಗೌತಮ್ ಅವರು ಒಂದು ಆಕ್ಸಿಡೆಂಟ್ ಕೇಸನ್ನು ನೋಡ್ತಾ ಇರ್ತಾರೆ ಅದು ಸ್ವಲ್ಪ ಸೀರಿಯಸ್ ಇರ್ತದೆ ಕೇಸು ಆ ಕೇಸ್ ಕೇಸಲ್ಲಿ ಅವರು ಬಿಜಿ ಇರ್ತಾರೆ ಮತ್ತು ಅವ್ರ ಜೊತೆಗೆ ಮತ್ತು ಬೇರೆ ಸಣ್ಣ ಪುಟ್ಟ ಗಾಯಗಳಿರುತ್ತವೆ ಅವ್ರು ಗಾಯ ಆದವರು ಜೊತೆಗೆ ಇಬ್ಬರು ಬಂದವರು ಅಟೆಂಡೆನ್ಸು ನಮ್ಮ ಪೇಷೆಂಟ್ಗೆ ನೋಡು ಅಂತ ಹೇಳ್ತಾರೆ ಅವ್ರು ಗೌತಮ್ ಅವ್ರು ಅಂತಾರೆ ಇಲ್ಲಪ್ಪ ಈ ಪೇಷಂಟ್ ಸೀರಿಯಸ್ ಇದ್ದಾರೆ ಇವ್ರು ನೋಡಿಬಿಟ್ಟು ನೆಕ್ಸ್ಟ್ ಉಳಿದಿರೋ ಪೇಷಂಟ್ ನೋಡ್ತೀನಿ ಅಂತ ಹೇಳ್ತಾರೆ ಬಟ್ ಅವ್ರು ತಾಳ್ಮೆಯನ್ನು ಕಳ್ಕೊಂಬಿಟ್ಟು ವೈದ್ಯರ ಮೇಲೆ ಮತ್ತೆ ಅಲ್ಲಿರೋ ನಮ್ಮ ಹೆಲ್ತ್ ವರ್ಕರ್ ಸಿಬ್ಬಂದಿಗಳ ಮೇಲೆ ಪ್ರತಿಯೊಬ್ಬರ ಮೇಲೆ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ನೋಡಿನೇ ಅವ್ರ ಮೇಲೆ ಅನಾಅಮಾನ್ಯವಾಗಿ ಏಕವಚನದಲ್ಲಿ ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಅವ್ರನ್ನ ಭಾಳ ಕ ಖಂಡನೆ ಮಾಡಿರ್ತೀವಿ ನಿಟ್ಟಿ ಸಹ ಇನ್ಸಿಡೆಂಟ್ಸ್ನ ಆ ವಿಡಿಯೋ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಖರಾಬಾಗಿ ಭಾಳ ಬ್ಯಾಡ ರೀತಿಯಲ್ಲಿ ತುಂಬ ಕೆಟ್ಟ ರೀತಿಯಲ್ಲಿ ಹೊಡೆದಾಡಿದ್ದಲ್ದೆ ಅವ್ರಿಗೆ ಎಳ್ದಾಡಿದ್ದಲ್ಲದೆ ಹೆಣ್ಮಕ್ಳೂ ಸಹ ಬಿಟ್ಟಿಲ್ಲ ಅವ್ರನ್ನೂ ನೂಕಾಡಿಕೊಂಡು ಅವಾಚ್ಯ ಶಬ್ದಗಳನ್ನು ಮಾತಾಡಿಕೊಂಡು ಭಾಳ ಭಾಳ ಈಸ್ ವೆರಿ ಬ್ಯಾಡ್ ಇನ್ಸಿಡೆನ್ಸ್ ಹ್ಯಾಪನ್ ಇನ್ ಸೆಡಮ್ ಅಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅದು ಸಡಮ್ ತಾಲೂಕು ಆಸ್ಪತ್ರೆಯಲ್ಲಿ ಸೊ ಅಲ್ಲಿ ಆಲ್ರೆಡಿ ಅವರು ಎಫ್ ಐ ಆರ್ ಮಾಡಿದ್ದಾರೆ ಅವ್ರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಬಟ್ ಇದೇ ಥರ ಈ ಇನ್ಸಿಡೆನ್ಸ್ ಬೇರೆ ಡಾಕ್ಟರ್ ಜೊತೆ ಬೇರೆ ಸಿಬ್ಬಂದಿಯವ್ರ ಜೊತೆ ಆಗದೇ ಇರಬಾರ್ದು ಅಂತ ನಾವು ಎಸ್ ಸಿ ಎಸ್ ಟಿ ಅಸೋಸಿಯೇಷನಿಂದ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಆಲ್ರೆಡಿ ಒಂದು ಮನವಿ ಪತ್ರವನ್ನು ಡಿ ಸಿ ಮೇಡಮ್ ಕೊಟ್ಟಿದ್ದೀವಿ ಡಿ ಸಿ ಮೇಡಮ್ ನಮ್ಗೆ ಜೊತೆ ಸಹಕಾರ ಮಾಡ್ತಿದ್ದಾರೆ ಅಲ್ಲದೆ ಅವ್ರಿಗೆ ಅರೆಸ್ಟ್ ಮಾಡೋದರಿಂದ ಮತ್ತೆ ಬೇರೆ ಎಲ್ಲ ಇನ್ಸಿಡೆಂಸ್ಗಳನ್ನ ನಾವು ನೋಡಿರೋ ಪ್ರಕಾರ ಎರಡು ಮೂರು ದಿವಸ ಆದಮೇಲೆ ಅವ್ರು ಹೊರಗೆ ಬರ್ತಾರೆ ಬಟ್ ಒಂದು ಕಟ್ ಕಠಿಣ ಶಿಕ್ಷೆ ಆಗಬೇಕು ಆ್ಯಸ್ ಪರ್ ಅವರ್ ಮೆಡಿಕಲ್ ಲಾ ಪ್ರಕಾರ ನಾನ್ ಅವೈಲೇಬಲ್ ವಾರಂಟ್ ಆಗ್ತದೆ ಅದ್ರ ಜೊತೆಗೆ ಒನ್ ಟ್ವೆಂಟಿ ಒನ್ ಬಾರ್ ಟೂ ಟು ಟ್ವೆಂಟಿ ಫೋರ್ ಆಕ್ಟ್ ಪ್ರಕಾರ ಅವ್ರು ಮೂರರಿಂದ ಹತ್ತು ವರ್ಷ ಜೇಲ್ ಆಗಬೇಕು ಆಮೇಲೆ ಇದನ್ನ ಕಠಿಣವಾಗಿ ಆಗಬೇಕು ಈ ಶಿಕ್ಷೆ ಡನ್ ಆಮೇಲೆ ಆಗದೆ ಮತ್ತೆ ಅವ್ರನ್ನ ಮತ್ತೆ ಎರಡು ಮೂರು ದಿವಸ ಅಥವಾ ನಾಲ್ಕು ದಿವಸ ಆದಮೇಲೆ ಬಿಡುಗಡೆ ಆಗೋದು ಬೇಡ ಇದಾದ್ರೆ ಒಬ್ಬರಿಗೊಂದು ಸಲ ಕಠಿಣ ಶಿಕ್ಷೆ ಆದ್ರೆ ಬೇರೆಯವರೆಲ್ಲ ಎಚ್ ಹೋಗ್ತಾರೆ ಈ ತರ ಇನ್ಸಿಡೆಂಟ್ ಆಗ್ತದೆ ಸಹಕಾರ ಅವರು ಎ ಎಸಿ ಮತ್ತೆ ಪೊಲೀಸ್ ಪೊಲೀಸ್ಗಳಿಗೆಲ್ಲ ಫೋನ್ ಮಾಡಿ ಅದ್ರ ಬಗ್ಗೆ ಕಠಿಣ ಅಥವಾ ಶಿಕ್ಷೆ ಮಾಡ್ಬೇಕು ಅವ್ರನ್ನ ಒಳಗಡೆ ಹಾಕಿ ಅಂತ ಅವರು ಹೇಳಿದ್ದಾರೆ ಬಟ್ ಈ ಈ ತರದ ಮತ್ತೆ ಇನ್ನೊಂದ್ಸಲ ಆಗ್ಬಾರ್ದು ಈ ಘಟನೆ ಅನ್ನೋದ್ರ ನಾವು ಅದಕ್ಕೋಸ್ಕರ ಎಸ್ ಸಿ ಎಸ್ ಟಿ ಡಾಕ್ಟರ್ ಅಸೋಷಿಯಿಂದ ನಮ್ದು ಒಂದು ಮನವಿ ಪತ್ರ ಕೊಡಕ್ ಬಂದಿದ್ದೀವಿ ಹಾಗಾಗಿ ಮೀಡಿಯಾದಲ್ಲೂ ನಮ್ಮ ಒಂದು ಕಳಕಳಿ ಮನವಿ ಈ ತರ ಇನ್ಸಿಡೆಂಟ್ಸ್ ಬೇರೆ ಯಾವ ನಮ್ ಜಿಲ್ಲೆನೇ ಇಲ್ಲ ಬೇರೆ ಯಾವ ಜಿಲ್ಲೆದಾಗೋದ್ ಬೇಡ ಬೇರೆ ಕರ್ನಾಟಕ ಆಗೋದ್ ಬೇಡ ಆಲ್ರೆಡಿ ಬೀದರ್ ರಾಯಚೂರು ಬಿಜಾಪುರ್ ಯಾದಗಿರಿ ಮತ್ತೆ ಬೇರೆ ಜಿಲ್ಲೆದವರು ಜಿ ಕೆಜೆಂ ಪ್ರೆಸಿಡೆಂಟ್ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದಾರೆ ಸಿಬ್ಬಂದಿ ಸಿಬ್ಬಂದಿಗಳೆಲ್ಲ ರೆಸ್ಪಾನ್ಸ್ ಮಾಡಿದ್ದಾರೆ ಬಟ್ ಡಾಕ್ಟರ್ ಒಂದು ಸೀರಿಯಸ್ ಪೇಷಂಟ್ ಜೊತೆ ಬಿಸಿ ಇರೋದ್ರಿಂದ ಅವ್ರು ಬೇರೆ ಸಣ್ಣ ಪುಟ್ಟ ಗಾಯ ಆಗಿರೋ ಪೇಷಂಟ್ಗೆ ನೋಡ್ತೀನಪ್ಪ ಒಂದು ಸ್ವಲ್ಪ ವೇಟ್ ಅಂತ ಹೇಳಿದ್ದಾರೆ ಬಟ್ ಅದನ್ನ ತಾಳ್ಮೇಲೆ ಕಳ್ಕೊಂಡು ಈ ತರ ಘಟನೆ ಆಗೋದಕ್ಕೆ ಕಾರಣ ಆಗಿದೆ ರವಿಕಾಂತ್ ಡಾಕ್ಟರ್ ರವಿಕಾಂತ್ ಎಸ್ ಕೆ ಆದ್ ಜಿಲ್ಲಾ ತರಬೇತಿ ಕೇಂದ್ರ ಪ್ರಾಶುಪಾಲಿ